ಎಲ್ಲಿ ನೋಡಿದ್ರೂ ತರಹೇವಾರಿ ಮಾವಿನ ಹಣ್ಣುಗಳು, ಉಪ್ಪಿನಕಾಯಿ, ಮಾವು ಬೆಳೆಸಲು ಬೇಕಾಗುವ ರಸಗೊಬ್ಬರ, ಹೀಗೆ ಮಾವಿಗೆ ಸಂಬಂಧಿಸಿದ ಮೇಳ ಕೊಪ್ಪಳದ ಜನರನ್ನ ಕೈಬೀಸಿ ಕರೀತಾ ಇದೆ. ಹತ್ತಕ್ಕೂ ಹೆಚ್ಚು ತಳಿಗಳ ಹಣ್ಣುಗಳು ಜನರ ಬಾಯಲ್ಲಿ ನೀರು ತರಿಸ್ತಿವೆ. ತೋಟಗಾರಿಕೆ ಇಲಾಖೆ ವತಿಯಿಂದ ನಡೀತಾ ಇರುವ ಎಂಟನೇ ವರ್ಷದ ಮಾವು ಮೇಳದಲ್ಲಿ ರೈತರು ಬೆಳೆದ ಫಸಲು ನೇರವಾಗಿ ಗ್ರಾಹಕರಿಗೆ ತಲುಪಿಸಲು ಮೇಳ ಆಯೋಜಿಸಲಾಗಿದೆ. koppal ಜಿಲ್ಲೆಯಲ್ಲಿ ಐದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ವಿವಿಧ ತಳಿಯ ಮಾವಿನ ಹಣ್ಣುಗಳನ್ನು ಬೆಳೆಯಲಾಗ್ತಾ ಇದ್ದು, ಪ್ರತಿ ವರ್ಷವೂ ಮೇಳದ ಜನಪ್ರಿಯತೆ ಹೆಚ್ಚುತ್ತಲೇ ಇದೆ. koppal ಕೇಸರ್ ತಳಿ ಎಲ್ಲರ ಅಚ್ಚುಮೆಚ್ಚಾಗಿದೆ.
ಈ ಮೇಳದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ರೈತರು ತಾವು ಬೆಳೆದಿರ್ತಕ್ಕಂಥ ಮಾವನ್ನು ನೇರವಾಗಿ ಗ್ರಾಹಕರಿಗೆ ಯೋಗ್ಯ ಬೆಲೆಯಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು ಹಾಗೂ ಆ, ನೈಸರ್ಗಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಮಾರಾ ಆ, ಮಾಗಿಸಿ ರೈತರಿಗೆ ಮಾರಾಟ ಮಾ ಇದು ಗ್ರಾಹಕರಿಗೆ ಮಾರಾಟ ಮಾಡ್ತಕ್ಕಂಥ ವಿಚಾರ ಇಟ್ಕೊಂಡಿದ್ವಿ. ಈ ಮೇಳದಲ್ಲಿ ನಾವು ಪ್ರದರ್ಶನ ಸಹ ಏರ್ಪಡಿಸಿದ್ವಿ. ಈ ಪ್ರದರ್ಶನದಲ್ಲಿ ನೂರಕ್ಕೂ ಹೆಚ್ಚಿನ ಮಾವಿನ ತಳಿಗಳನ್ನು ಇಲ್ಲಿ ನಾವು ನೋಡ್ಲಿಕ್ಕೆ ಇಟ್ಟಿದ್ದೀವಿ.
ದಶಹರಿ, ತೋತಾಪುರಿ, ಮಲ್ಲಿಕಾ, ಬೆನೆಶಾನ್, ಸಿಂಧೂರಿ, ಇಮಾಮ ಪಸಂದ ಉಪ್ಪಿನಕಾಯಿ ತಳಿಗಳಿಗೂ ಬೇಡಿಕೆ ವ್ಯಕ್ತವಾಗ್ತಿದೆ. ತೋಟಗಾರಿಕಾ ಇಲಾಖೆ ರೈತರಿಗಾಗಿ ಉಚಿತವಾಗಿ ಇಪ್ಪತ್ತೆರಡು ಮಳಿಗೆ ನೀಡಿದೆ. koppal ಕೇಸರ್ ಮಾವಿನ ಹಣ್ಣುಗಳನ್ನು ಇದೇ ಹೆಸರಿನಲ್ಲಿ ಬಾಕ್ಸ್ ತಯಾರಿಸಿ ಮಾರಾಟ ಮಾಡಲಾಗ್ತಾ ಇದ್ದು, ಇದು ದೇಶದ ಹಲವೆಡೆ ಖ್ಯಾತಿ ಪಡೆದಿದೆ.
ನಾವಿಲ್ಲಿ ಯಾಕೆ ಬರ್ತೀವಿ ಅಂದ್ರೆ ಹಣ್ಣಿಗೆ ಪ್ರತಿ ವರ್ಷ ಇಲ್ಲಿ ಬ- ಹಣ್ಣು ಯಾಕೆ ನಾವು ತಗೊಳೋದಂದ್ರೆ ಇದು ನ್ಯಾಚುರಲ್ ಆಗಿರ್ತೈತ್ರಿ ಹಣ್ಣು. ಹುಲ್ಲೊಳಗ ಹಾಕಿ ಹಣ್ಣು ಮಾಡಿರ್ತಾರ. ಈಗ ಹೊರಗಡೆ ತಗೋತೀವಲ್ಲ, ಅಲ್ಲೆಲ್ಲ ಕೆಮಿಕಲ್ಸ್ ಜಾಸ್ತಿ ಇರತ್ರಿ ಅಲ್ಲಿ ಹಣ್ಣು. ಹೀಗಾಗಿ ನಾವ್ ಇಲ್ಲಿ ಬಂದ್ ಹಣ್ಣು ಚೆನ್ನಾಗಿರ್ತಾವ, ವೆರೈಟಿ ವೆರೈಟಿ ಹಣ್ಣು ಸಿಗ್ತಾವ್ರಿ ಇಲ್ಲೆಲ್ಲ.
ಪ್ರತಿ ವರ್ಷ ಈ ಮಾವಿನ ಮೇಳದ್ದು ರುಚಿ ತೋರಿಸ್ತಾ ಇರ್ತಾರೆ. ಎಷ್ಟು koppal ಜಿಲ್ಲೆಯಲ್ಲಿ ಬೆಳೆಯುವಂಥ ಎಲ್ಲ ಮಾವಿನ ಆ, ತಳಿಗಳನ್ನು ಇಲ್ಲಿ ಎಲ್ಲ ಜನರಿಗೂ ಪರಿಚಯ ಮಾಡಿಕೊಡ್ತಾರೆ. ಸಿಟಿಯಲ್ಲಿರೋ ಜನರಿಗೆಲ್ಲ ಈ ಮಾವಿನ ಮೇಳದಿಂದ ಒಳ್ಳೆ ಒಳ್ಳೆ ರುಚಿಕರವಾದ ಹಣ್ಣುಗಳು ಸಿಗ್ತದೆ. ಈ ಮಾವಿನ ಮೇಳದಿಂದ ಎಲ್ರಿಗೂ ತುಂಬ ಉಪಯುಕ್ತ ಇದೆ. ಆ, ವ್ಯಾಪಾರಸ್ಥರಿಗೂ ವ್ಯಾಪಾರ ಆಗ್ತದೆ, ನೋಡೋ ಜನರಿಗೂ ಬರ್ತದೆ. ಒಟ್ಟು ಒಂದು ವಿಷಯದಲ್ಲಿ ಹೇಳಬೇಕಾದ್ರೆ ಅತ್ಯಂತ ರುಚಿಕರವಾದ ಮಾವಿನ ಹಣ್ಣು ಇಲ್ಲಿ ನಮಗೆ ಸಿಗ್ತಾ ಇದ್ದಾವೆ.
ಮೇಳಕ್ಕೆ ಬಂದವರು ತರಹೇವಾರಿ ಹಣ್ಣುಗಳನ್ನು ಮನಸಾರೆ ಸವಿತಾ ಇದ್ರೆ, ಇನ್ನು ಕೆಲವರು ಮೇಳದಲ್ಲಿಯೇ ಸಿಗ್ತಾ ಇರುವ ಸೀಕರಣೆ ಕುಡಿತಾ ಇದ್ದಾರೆ. ಮೇ ಇಪ್ಪತ್ತೊಂದರ ತನಕ ಮೇಳ ನಡೆಯಲಿದ್ದು, ನಿತ್ಯ ಸಾವಿರಾರು ಜನ ಬಂದು ಹಣ್ಣುಗಳನ್ನು ಖರೀದಿಸ್ತಾ ಇದ್ದು, ರೈತರಿಗೆ ತಾವಿದ್ದಲ್ಲಿಯೇ ಉತ್ತಮ ವ್ಯಾಪಾರವಾಗ್ತಿದೆ. ಹಣ್ಣುಗಳ ಖರೀದಿ ಒಂದ್ ಕಡೆಯಾದ್ರೆ, ಆಂಧ್ರ ಶೈಲಿಯಲ್ಲಿ ತಯಾರಾಗಿರುವ ಮಾವಿನ ಉಪ ಉತ್ಪನ್ನ ಉಪ್ಪಿನಕಾಯಿಗೂ ಹೆಚ್ಚಿನ ಬೇಡಿಕೆ ಕಂಡುಬರ್ತಾ ಇದೆ.
ನಮ್ದು ಕಾಮನೂರ್ ರೀ. ಮೂರು ವರ್ಷ ಆತ್ರಿ ಇವಾಗ ಹಚ್ಚಕತ್ತಿ. ವ್ಯಾಪಾರ ಎಲ್ಲ ಚೆನ್ನಾಗೈತ್ರಿ. ಎಲ್ಲ ನಮಗೆ ಇಲ್ಲಿ ಎಲ್ಲ ಹೊರಗಡೆ ಸಿಗ್ಲಾರ್ದ ಹಣ್ಣೆಲ್ಲ ಇಲ್ಲಿ ಹಚ್ಚತೀವ್ರಿ ನಾವು. ಪರವಾಗಿಲ್ರಿ, ಚೆನ್ನಾಗೈತ್ರಿ. ಒಟ್ಟು ವ್ಯಾಪಾರ ಮಾತ್ರ ಚೆನ್ನಾಗೈತ್ರಿ.
ಯಾವ್ಯಾವ ಥರ ಅಂದ್ರ ವೆರೈಟಿ ವೆರೈಟಿ ಇರ್ತೈತ್ರಿ. ಧಾರವಾಡ ಕಲ್ಮಿ ಇರ್ತೈತ್ರಿ, ದಶೇರಿ ಇರ್ತೈತ್ರಿ, ರಸ್ಪುರಿ ಇರ್ತೈತ್ರಿ, ಕೇಸರಿ ಇರ್ತೈತಿ, ಆಪೂಸ್ ಇರ್ತೈತ್ರಿ, ಎಲ್ಲಾ ಥರ ಹಣ್ಣು ಇರ್ತೈತ್ರಿ.
ಮೇಳದ ಮತ್ತೊಂದು ಆಕರ್ಷಣೆ ಜಗತ್ತಿನ ಅತ್ಯಂತ ದುಬಾರಿಯ ಜಪಾನ್ನ ಮಿಯಾಜಾಕಿ ಮಾವಿನ ತಳಿ. ಇದರ ಒಂದು ಕೆಜಿ ಹಣ್ಣಿಗೆ ಎರಡೂವರೆ ಲಕ್ಷ ರೂಪಾಯಿ, ಒಂದು ಸಸಿಗೆ ಎರಡು ಸಾವಿರದ ಐದರಿಂದ ಮೂರು ಸಾವಿರ ರೂಪಾಯಿ ಬೆಲೆ ಇದೆ. ಈ ತಳಿಯ ಹಣ್ಣುಗಳನ್ನು ಬೆಳೆಯಲು ಕೊಪ್ಪಳದಲ್ಲಿಯೂ ಈಗ ಪ್ರಯೋಗ ಆರಂಭವಾಗಿದೆ. ಈ ರೀತಿಯ ನಿರಂತರ ಪ್ರಯೋಗ ಜಿಲ್ಲೆಯಲ್ಲಿ ಮಾವು ಬೆಳೆಗಾರರಿಗೆ ಆರ್ಥಿಕವಾಗಿ ದೊಡ್ಡ ಲಾಭವನ್ನು ತಂದುಕೊಡ್ತಿದೆ.